ಬಾಯ್.
ಇವತ್ತು ಸಂಡೇ, ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ, ಅಹಾನೆಲ್ಲ ಹಿಡ್ಕೊಂಡು ಹೋಗೋ ಥರ ಇವಾಗ ಕೊಡ್ತಾನೆ ನನಗೆ ಅಲ್ಲಿ ಅರ್ಧದಲ್ಲಿ. ಇಲ್ಲಿ ನೋಡಿ, ಇವಳಂತೂ ಹ್ಯಾಪಿ ಹ್ಯಾಪಿಯಾಗಿ ಹೊರಟಿದ್ದಾಳೆ. ಬಾಯ್ ಬಾಯ್ ಮಹಿನಾ, ಬಾಯ್ ಬಾಯ್. ತಟ್ಟು ಜಾ ತಟ್ಟು ಬಾಯ್ ಬಾಯ್. ಗೇಟ್ ಮಾಡಬಾರದು.
ಶೂ ಇಜ್ಜಾ?
ಶುಭಡ ಸಾಕ್ಸ್ ಯಾವಂದು ಏರೆ ಶೂ ಪಾಡ್ ನಾವು 25 ಸತಿ ಬೂರುಂಡು. ನಮ್ಮ ಹೀರೋ ನಿಂತಿದೆ.
ಯಾಪೆ ಬೀಳ್ತಾನ ಉಂಟು ಚೂರು.
ಯಾನ್ ಪೋಪೆ, ಯಾನು ಪೋಪೆ, ಯಾನು ಯಾನು ಉಂತ್ಲೆ.
ಟೈರ್ಡ್ ಗಾಳಿ ಇಜ್ಜಿಯ ವಾಡ್ತನ ನಂಜಿ ಬ್ಯಾಂಗ್ಳೂರ್ ಪೋತು ಬರ್ಪುಗ.
ಬ್ಯಾಂಗ್ಳೂರು ಹುಡುಗ ಊರುಗು.
ಊರಿಗೆ ಪೋತಲ್ಲ ಬರ್ತದ ಎಂಕ್ಲ ಐತನೆ.
ಒಂದ್ಸಲ ಕಾರಲ್ಲಿ ಕೂತ್ಕೊಂಡ್ವಿ. ಕಾರು ಫುಲ್ ಏನದು ಏನಾಯಿತು, ಕೀ ಹಾಕಿದಾಗ ಅಲಾರಾಮ್ ಆಗೋದಕ್ಕೆ ಶುರು ಆಯಿತು. ಆಯಿತು, ಒಂದ್ಸಲ ಎಲ್ಲ ಸೆಟ್ ಮಾಡಿದ್ರು, ಏನು ಮಾಡಿದ್ರು ಸರಿ ಆಗ್ತಾ ಇಲ್ಲ. ಇವತ್ತು ಕ್ಯಾನ್ಸಲ್ ಆಗುತ್ತೆ ಅಂತ ಅಂದ್ಕೊಂಡು ಒಂದ್ಸಲ ಇಳಿದ್ವಿ. ಆಯ್ತು, ಇನ್ನು ಹೋಗೋದು ಬೇಡ ಅಂತ ಇಳ್ದಾದ್ಮೇಲೆ ಮತ್ತೆ ಇವರು ಹತ್ತಿ ಕೂತು ಬಾ, ಇವರು ಹತ್ತಿ ಕೂತು ಸರಿ ಮಾಡಿದ್ರು. ಆವಾಗ ಸರಿ ಆಯಿತು. ಗೊತ್ತಿಲ್ಲ ಏನಕ್ಕಾಯಿತು ಅಂತ. ತುಂಬ ಹೊತ್ತಾಯ್ತು ಹೋಗಿ ಬಾ ಮೆಲ್ಲ. ಆ್ಯಂಡ್ ಇವತ್ತು ಲೇಟ್ ಆಯಿತು, 11 ಗಂಟೆ ಆಯಿತು. ಮಧ್ಯಾಹ್ನದ ಊಟದ ಕತೆ ಏನು ಗೊತ್ತಿಲ್ಲ. ಬೇಗ ಹೋಗಿ ಬೇಗ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಇನ್ನೂ ಟೈಮ್ ಆಗೋಗಿದೆ. ಅದು ಒಳಗಡೆ ಹೋದರೆ ಹೊರಗಡೆ ಬರೋದಕ್ಕೆ ಟೈಮೇ ಗೊತ್ತಾಗೋದಿಲ್ಲ. ಹೋಗೋದೊಂದು ಗೊತ್ತು, ಟೈಮ್ ನೋಡಿದಾಗ ಮತ್ತೆ ಹೊರಗಡೆ ಬಂದು ಟೈಮ್ ನೋಡಿದಾಗಲೇ ಗೊತ್ತಾಗೋದು. ಅದರೆಡೆಯಲ್ಲಿ ಮೊಬೈಲ್ ಕೂಡ ನೋಡೋದಿಲ್ಲ ಅಲ್ವಾ, ಗೊತ್ತೇ ಆಗೋದಿಲ್ಲ ಎಷ್ಟಾಗಿರುತ್ತೆ ಟೈಮ್ ಅಂತ ಗೊತ್ತಾಗಿರೋದಿಲ್ಲ. ಸೊ ಇಲ್ಲಿ ನೋಡಿ, ನಾವು ಸೇಮ್ ಸೇಮ್ ಸ್ಟಿಕ್ಕರ್ ಹಾಕಿದ್ದೀವಿ. ಸ್ಟಿಕ್ಕರ್ ಹುಡುಗಿಗಳು ಕಾರಲ್ಲಿ ಹೋಗ್ತಾರೆ ಅಂದರೆ ಫುಲ್ ಖುಷಿ ಅವಳಿಗೆ. ಎಲ್ಲೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಹೋಗೋದಿಲ್ಲಲ್ಲ, ಅಪರೂಪ ಅಲ್ವಾ, ಹಾಗಾಗಿ ಅವಳಿಗೆ ಖುಷಿ ಆಗುತ್ತೆ. ಹಾಂ, ಅವಳ ನಿದ್ದೆ ಟೈಮ್ ಆಗ್ತಾ ಬಂತು, ನೋಡಬೇಕು. ನನ್ನ ಲಿಪ್ಸ್ಟಿಕ್ ಶೇಡ್ ಚೆನ್ನಾಗಿದೆ ಇವತ್ತಿದು. ಮಿಂತ್ರದಲ್ಲಿ ತಗೊಂಡಿದ್ದು, ಯಾವುದೋ ಒಂದು ಬ್ರ್ಯಾಂಡ್ ತಗೊಂಡಿದ್ದೆ, ಚೆನ್ನಾಗಿದೆ, ನಂಗೆ ಸೂಟ್ ಆಗ್ತಾ ಇದೆ ಅನ್ಕೋತೀನಿ ಅಲ್ವಾ? ಕಾಮೆಂಟಲ್ಲಿ ಹೇಳಿ ಆಯಿತಾ. Okay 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 okay, all right, ಮುಂದಕ್ಕೆ ಹೋಗೋಣ. ಓಕೆ ಓಕೆ ಅಂತ ಹೇಳೋದು ಕಲ್ತಿದ್ದಾಳೆ.
ನೋಡಿ ನಮ್ಮ ಬೆಂಗಳೂರು ಸಿಟಿ. ಇವತ್ತು ಮಳೆ ಇಲ್ಲ ಅಲ್ಲ, ಚಂದದ ಬಿಸಿಲಿದೆ. ನಮ್ಮಲ್ಲಿ ಇವಾಗ ತುಂಬಾ ದಿವಸ ಆಯ್ತಲ್ಲ ಮಳೆನೇ ಇಲ್ಲ.
ಮಳೆ ಇದೆ.
ಎಲ್ಲಿ ಮಳೆ ಇದೆ?
ಮಳೆ ನಮ್ಮ ಏರಿಯಾದಲ್ಲಿ ಬರ್ತಾ ಸೌತಲ್ಲಿ ಇದೆ, ನಮ್ಮ ಏರಿಯಾದಲ್ಲಿ ಮಾತ್ರ.
ನಮ್ಮ ಸೌತಲ್ಲಿ ಸ್ವಲ್ಪ ಮಳೆ ಕಮ್ಮಿ ಅಂತ. ಹಾ, ಸೌತಲ್ಲಿ ಇದೆ ಅಂತ, ನಮ್ಮ ಏರಿಯಾದಲ್ಲಿ. ಸೌತಲ್ಲಿ ಮಳೆ ಇದೆ, ನಮ್ಮ ಏರಿಯಾದಲ್ಲಿ ಮಳೆ ಕಮ್ಮಿ. ಎಲ್ಲರೂ ಹೇಳ್ತಾರೆ ಮಳೆ ಬರ್ತಾ ಇದೆ, ನಮ್ಮ ಏರಿಯಾದಲ್ಲಿ ಬರುತ್ತೆ ಹನಿ ಹನಿ, ಮತ್ತೆ ಬರೋದಿಲ್ಲ ಹಂಗೆ. ತುಂಬಾ ದಿವಸದಿಂದ ಕಮ್ಮಿ ಇದೆ ಮಳೆ. ಚಂದದ ಬಿಸಿಲು.
ಅದಮ್ಮ.
ಇದು ನೋಡಿ, ಇದು ನಮ್ಮ ಕೆರೆ. ಚಂದ ಮಾಡಿದಾರಲ್ಲ ಇವಾಗ.
ಬ್ಲೂ ವೇಲ್ ಉಂಟು.
ಬ್ಲೂ ವೇಲ್
ಗೊತ್ತಾಣ.
ಪೊಕ್ಕಡೆಯ ಆರು ನಮ್ಮ ಬ್ಲೂ ವೇಲ್ ಎಂಜಿದೆ
ಬ್ಲೂ ವೇಲ್ ಓಲು ಪುನಃ ಸಿ ಓಷನ್ ಅಲ್ಲ.
ಅವು ಚರಂಡಿ.
Lake lake.
ಪಪ್ಪ ಪಪ್ಪ ಕಾ. ಯಾರಿದು? ಯಾರು ಸುಂದ್ರಿ ಇದು? ಸುಂದ್ರಿ ಹುಡುಗಿ ಯಾರು? ಸುಂದರಿ ಹುಡುಗಿ ಯಾರು? ಮಹಿನಾನಾ? ನಾವು ಹೋಗುವ ಶಾಪಿಂಗ್ ಮಾಲ್ ಇದೆ, Meenakshi mall. ಅದರಲ್ಲಿರುವ ಯಾವ್ದಕ್ಕೆ ಹೋಗೋದು ನಾವು? ಹೆಸರು ಮರ್ತು ಹೋಯ್ತಲ್ಲ ಅದ್ರದ್ದು.
Super super.
ಏನದು ಏನದು? ಓ ಮೈ ಗಾಡ್, ಡಿ ಮಾರ್ಟ್ ಅಲ್ಲ, ಡಿ ಮಾರ್ಟ್ ಅಲ್ಲಿ ಇರೋದು. ಡಿ ಮಾರ್ಟಿಗೆ ಹೋಗೋದಿಲ್ಲ ನನಗೆ. ಡಿ ಮಾರ್ಟ್ಗಿಂತ ಇದು ಕಮ್ಮಿ ಅಂತ. ರಿಲಯನ್ಸ್ ಮಾರ್ಟ್ ಅಲ್ಲ ಅಲ್ವಾ?
Super Bazaar.
ಅಲ್ಲ, ಇದ್ರ ಹೆಸರೇನು?
Super Bazaar.
ಇಂಚಿನ ಒಂಜಿ ಚಪ್ಪಲ್ ದತ್ತನು. ಎಂಚಿನ ಮಂತನೆ?
ಬಂದಿದ್ದು ಮೀನಾಕ್ಷಿ ಮಾಲಲ್ಲಿರುವ ಸ್ಮಾರ್ಟ್ ಬಜಾರಿಗೆ ನಮ್ಮ ಮಂತ್ಲಿ ಶಾಪಿಂಗ್ ಮಾಡೋದಕ್ಕೆ ಅಂತ ಬಂದು ಅದು ಇದು ಎಲ್ಲ ನೋಡ್ತಾ ಇದ್ದೀವಿ. ಹಾಗೇ ನಮ್ಮ ಊಟದ ಟೈಮ್ ಆಗಿತ್ತು, ಅದಕ್ಕಾಗಿ ನಾವು food court ಗೆ ಬಂದ್ವಿ. food court ಗೆ ಬಂದ ಕೂಡಲೇ ಹಸ್ಬೆಂಡ್ ಮತ್ತು ಮಗ ಆರ್ಡರ್ ಮಾಡೋದಕ್ಕೆ ಅಂತ ಆಚೆ ಹೋದರು. ನಾವಿಬ್ಬರು ವಿಡಿಯೋ ಮಾಡಿಕೊಂಡು ನಾನು ನೋಡ್ತಾ ಇದ್ದೆ ಈ ವಿಡಿಯೋದಲ್ಲೆಲ್ಲ. ಸ್ವಲ್ಪ ಹೊತ್ತು ಚೆನ್ನಾಗಿದ್ಲು ನನ್ನ ಮಗಳು. ಅದಾದಮೇಲೆ ಕಿರ್ಚೋದಕ್ಕೆ ಶುರು ಮಾಡಿದ್ಲು. ಎಲ್ಲರೂ ನನ್ನನ್ನು ಒಂಥರ ನೋಡೋದಕ್ಕೆ ಶುರು ಮಾಡಿದ್ರು.
ಅದು ಮಕ್ಕಳಿದ್ದವರಿಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಈ ಥರ ಒಂಥರ ಮಾಡಿದ್ರಲ್ಲ. ಆಮೇಲೆ ನಾನು ಅಲ್ಲಿ ಕೂತು ಏನು ಪ್ರಯೋಜನ ಇಲ್ಲ, ಹಾಗಾಗಿ ಫೀಡಿಂಗ್ ರೂಮ್ ಹುಡ್ಕೊಂಡು ಹೋದೆ. ನನಗೆ ಗೊತ್ತಿದೆ, ನಾನು ಇಲ್ಲಿಗೆ ಬಂದಾಗೆಲ್ಲ ಅಂದರೆ ಈ ಒಂದು ಫೀಡಿಂಗ್ ರೂಮಿಗೆ ಬರದೇ ಹೋಗೋದೇ ಇಲ್ಲ. ಸೊ ನನ್ನ ಮಗಳು ಆ ರೀತಿ ಹೋಗೋದಕ್ಕೆ ಬಿಡೋದೇ ಇಲ್ಲ, ಹಾಗಾಗಿ ಈ ರೂಮಿಗೆ ಬಂದೇ ಬರ್ತೀನಿ. ಬಂದು ಫೀಡ್ ಮಾಡೋದು ಕೂಡಲೇ ಅವಳು ಮಲ್ಕೊಂಡ್ಲು. ಹಾಗೆ ಈ ರೂಮಿಗೆ ಬರ್ತಾ ಇರ್ತೀನಲ್ವ, ನಿಮಗೂ ಒಂದ್ಸಲ ತೋರಿಸೋಣ ಈ ಒಂದು ಫೀಡಿಂಗ್ ರೂಮ್ ಅಂತ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಮತ್ತೆ ಒಂದು ಫೀಡೆಲ್ಲ ಮಾಡಿದ್ಮೇಲೆ ಮಲ್ಕೊಂಡ್ಲಲ್ವ, ಹಾಗೆ ನನಗೆ ಊಟ ಮಾಡೋದಕ್ಕೆ ಆರಾಮಾಯಿತು. ಅವಳು ಬೊಬ್ಬೆ ಹಾಕುವಾಗಲೇ ನಾನು ಹೇಳಿದೆ, ನನಗೇನು ಬೇಡ, ಸೌತ್ ಇಂಡಿಯನ್ ಮೀಲ್ ಸಾಕು ಅಂತ. ಹಾಗೆ ನಾನು ಈ ರೀತಿ ಮೀಲ್ಸ್ ತಗೊಂಡಿದ್ದೆ. ಹಸ್ಬೆಂಡ್ ಬಿರಿಯಾನಿ, ಮಗ ಬರ್ಗರ್ ಎಲ್ಲ ತಗೊಂಡು ಚೆನ್ನಾಗಿ ಊಟ ಮಾಡಿದ್ವಿ.
ನಾವು ಶಾಪಿಂಗ್ ಹೋದಾಗ ಟೈಮು 11 ಗಂಟೆ ಆಗಿತ್ತು. ಇವಾಗ ಟೈಮು 3:30 ಆಗಿದೆ. ಸೊ ನಾವು ತಿಂದೆಲ್ಲ ಬಂದಿದ್ದು. ಶಾಪಿಂಗ್ 2 ಗಂಟೆಗೆ ಮುಗ್ದಿದೆ. ಅದಾದಮೇಲೆ ತಿಂದು 1 ಗಂಟೆ ತಿಂದೆಲ್ಲ ಆಗಿ ಅಲ್ಲಿ ಆರ್ಡರ್ ಬರುವಾಗ ಲೇಟ್ ಆಗುತ್ತೆ, ತಿಂದೆಲ್ಲ ಬಂದ್ವಿ. ಸೊ ಇವತ್ತು ಮಾತ್ರ ನಮ್ಮ ಮಗಳು ಸಾಕು ಮಾಡಿಬಿಟ್ಟಿದ್ದಾಳೆ, ಅಳೋದು ಅಳೋದು. ಅವಳಿಗೇನಂದರೆ ಆ ಟ್ರಾಲಿಯಲ್ಲಿ ಕುತ್ಕೋಬಾರ್ದು, ಎದ್ದು ಅದರಲ್ಲಿರೋದು ಅಲ್ಲಿ ಏನು ಇಟ್ಟಿದ್ದಾರೆ, ಚೆನ್ನಾಗಿಟ್ಟಿದ್ದಾರಲ್ಲ ಅದನ್ನೆಲ್ಲ ತೆಗಿಬೇಕು. ಹಾಗೆಲ್ಲ ಹತ್ತು ಕರೆದು ಬೊಬ್ಬೆ ಹಾಕಿ ಆಮೇಲೆ food court ಲ್ಲಿ ಬಂದು ಕೂತಿದ್ವಿ ಚಂದ ಮಾಡಿ. ಓಕೆ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಫುಡ್ಡೆಲ್ಲ ಆರ್ಡ್ರ್ ಕೊಟ್ಟು ಕೂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಅಳೋದಕ್ಕೆ ಶುರು ಮಾಡಿದ್ಲು. ಅಂದರೆ ಎಲ್ಲರೂ ನಮ್ಮನ್ನು ನೋಡೋ ಥರ ಅಳೋದಕ್ಕೆ ಶುರು ಮಾಡಿದ್ಲು. ಒಂಥರ ನಾಚಿಕೆ ಆಯಿತು. ಅದಾದಮೇಲೆ ಅಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂದರೆ ಫೀಡಿಂಗ್ ರೂಮ್ ಇದೆ. ಸೊ ಅಲ್ಲಿ ಹೋಗಿ ಫೀಡ್ ಮಾಡಿದಾದಮೇಲೆ ಮಲ್ಕೊಂಡ್ಬಿಟ್ಲು. ಹಾಗಾಗಿ ಫುಡ್ಡೆಲ್ಲ ತಿನ್ನೋದಕ್ಕೆ ಆರಾಮಾಯಿತು, ಅವಳು ಮಲ್ಕೊಂಡ್ಲಲ್ವ ಅಂತ. ಸೊ ಇವಾಗಲೂ ನಾನು ಎತ್ಕೊಂಡು ಬರಬೇಕಿದ್ರೆ ಇವಾಗ ಎದ್ಲು, ಇವಾಗ ಮತ್ತೆ ಮಲಗಿಸಿದ್ದೀನಿ. ಅವಳಿಗೆ ಏನಾಗಿದೆ ಅಂದರೆ ಇವತ್ತು ಕರೆಕ್ಟಾಗಿ ನಿದ್ದೆ ಆಗಿಲ್ಲ, ಹಾಗಾಗಿ ಅವಳಿಗೆ ಕಿರಿಕಿರಿ ಆಗಿಬಿಟ್ಟಿದೆ. ಸೊ ಇವಾಗ ಬೆಳಿಗ್ಗೆ ನಾನು ಹೋಗುವಾಗ ಹೇಳಿದೆ, ನಮ್ಮ ಊರಲ್ಲಿ ಬ್ಯಾಂಗ್ಳೂರಲ್ಲಿ ಮಳೆನೇ ಇಲ್ಲ ಅಂತ. ಇಲ್ಲಿ ನೋಡಿ, ಇವತ್ತು ಮಳೆ ಬರುತ್ತೆ, ನಾನು ಹೇಳ್ದಲ್ವಾ, ಅದಕ್ಕೆ ಇವತ್ತು ಮಳೆ ಬರುವ ಅಂದಾಜು ಇದೆ ಅಲ್ಲ. ಫುಲ್ ಮೋಡ ಇದೆ, ಮೋಡ ತುಂಬಿದ ವಾತಾವರಣ. ಇದೇ ಜಾಗ ನಾವಾಗ ತೋರಿಸಿದ್ದೀನಿ, ಮತ್ತೆ ಅದೇ ಜಾಗಕ್ಕೆ ಬಂದ್ವಿ. ಇಂತೂ ಇಂತೂ ಮನೆಗೆ ರೀಚ್ ಆಗ್ತಾ ಇದ್ದೀವಿ. ಇಷ್ಟು ಇಷ್ಟು ವಸ್ತುಗಳು ಬಂದಿದೆ ಮನೆಗೆ.
ಮಳೆ ಬಂತು, ಮಳೆ. ಅದಾದವು.
ಗೊತ್ತುಜಿ ಪೂರ ಕ್ಯಾಬೇಜ್. ಇಲ್ಲಿ ನಾವು ಮನೆಗೆ ರೀಚ್ ಆದದ್ದಷ್ಟೇ. ಮಳೆ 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 ಮಳೆ, ಫುಲ್ಲು ಮಳೆ ಮಳೆ. ನನ್ನ ಬಟ್ಟೆ ಎಲ್ಲ ಒಣಗಿ ಒದ್ದೆ.
ನಾವು ಬಂದದ್ದು ಬಂದಿದ್ದು ಮಳೆ ಮಳೆ ಮಳೆ. ನಾನು ಈ ಚಪ್ಪಲ್ ಇದನ್ನು ತಗೊಂಡಿದ್ದು. ಇದು ಒಂದು ಸ್ವಲ್ಪ ಚಂದ ಇಲ್ಲ. ಅಲ್ಲಿ ನಾನು ಕೇಳಿದೆ, ಇನ್ನೊಂದು ಪಿಂಕ್ ಕಲರ್ ಇದ್ದಿದ್ದು, ಅದನ್ನ ಇಟ್ಕೊಂಡು ಕೇಳಿದೆ, ಇದು ತಗೊಳ್ಳ ಅಂತ. ಇಬ್ಬರು ಸೇರಿ ಚೆನ್ನ ಡೈಲಿ ಅಂಚಿಂಚಿ ಪಾಡ.
ನಿಕ್ಕ ದಾಯ್ಕದು. ಡೈಲಿ ಹೋಯ್ತವ ಬೆಸ್ಟ್.
ಹಾಂ, ಇಬ್ಬರು ಸೇರಿ, ಅಪ್ಪ ಮಗ ಸೇರಿ, ಅವ್ರಿಗೆ ಅರ್ಜೆಂಟ್ ಆಗ್ತಾ ಇತ್ತು. ಹಾಗಾಗಿ ಇದು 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 ಸಾಕು, ಇದು ಸಾಕು ಅಂದರು. ಮನೆಗೆ ಬಂದು ನೋಡಿದ್ರೆ ಇದು ಗಲೀಜು ಗಲೀಜಿದೆ, ಕಪ್ಪು ಕಪ್ಪು ಕಾಣಿಸ್ತದೆ.
ಗಲೀಜು ಗಲೀಜು. ನೋಡ ನೋಡ.
ನನ್ನ ಕಾಲಿಗೆ ಚಂದನೇ ಇಲ್ಲ ಇದು.
ಎಷ್ಟು ಚಂದ.
ಇದಕ್ಕೆ 199 ಅಲ್ಲ, ನನಗೆ ಬೇಕಿತ್ತು ಡೈಲಿ.
ಅನ್ನು ಎಂಚಮ್ಮ ಸ್ಕೂಲ್ ಹೋಗೋಣ.
ಹಾಗೆ ಮಾತ್ರ ಏನು ಗೊತ್ತಾ, ಇದು ನೋಡಲಿಕ್ಕೆ ಸ್ಮೂತ್ ಥರ ಇದೆ ಅಲ್ಲ, ಇದು ಗಟ್ಟಿ ಇದೆ. ಮಾತ್ರ ಇದು ಗಟ್ಟಿ ಇರಬೇಕು. ಯಾಕೆಂದರೆ ನಾನು ನಡೆಯುವಾಗ ಪ್ರಾಬ್ಲಮ್ ಏನಂದರೆ ಈ ರೀತಿ ಒಂದೇ ಸೈಡ್ಗೆ ಹೋಗೋದು ನನ್ನ ಕಾಲು, ಒಂದೇ ಸೈಡ್ ಅದು ಕೆಳಗಡೆ ಹೋಗುತ್ತೆ. ಹಾಗಾಗಿ ನಾನು ಗಟ್ಟಿ ಇರೋದೇ ತಗೊಂಡದ್ದು. ಸ್ಮೂತ್ ಇದ್ದದ್ದಾದರೆ ಒಂದೇ ಸೈಡ್ ಹೋಗುತ್ತೆ ನನ್ನ ಕಾಲು. ಕಲರ್ ಕಲರ್ ಇದಿತ್ತು, ಬೇಡ ಅಂತ ಹೇಳಿ ಇದನ್ನು ತಗೊಂಡು ಬಂದೆ. ಕಪ್ ಕಪ್ ಕಾಣಿಸ್ತಾ ಇದೆ, ಕಪ್ ಕಪ್ ಕಾಣಿಸ್ತಾ ಇದೆ ಗೊತ್ತಾ? ನಮ್ಮ ನೆಲ ಒಂಥರ ಇದೆ, ಅಲ್ಲಿ ವೈಟ್ ವೈಟ್ ನೆಲ ಇದೆ.
ಆ ಲೈಟ್ ಆಫ್
ಆ ವೈಟ್ ನೆಲದಕ್ಕೆ ಇದು ಸೂಟ್ ಆಗ್ತಾಯಿತ್ತು. ಇಲ್ಲಿ ಬಂದಾಗ ನಮ್ಮ ನೆಲಕ್ಕೆ ನನ್ನ ಕಾಲಿಗೆ ಚೆಂದ ಕಾಣುದಿಲ್ಲ.
ಆಲೈಸೆ ಪಂಡತ್ತಿಜದ.
ಅವಳಿಗೂ ಕೂಡ ನೋಡಿದೆ, ಚೆನ್ನಾಗಿತ್ತು. ಅದು ಏನೋ ಬೇಡ ಅಂತ ಅನ್ನಿಸ್ತು ನನಗೆ. ಇವಳು ನಿಂತ್ಕೋತಾ ಇರಲಿಲ್ಲ, ಸೈಜ್ ಆಗ್ತಾ ಇರಲಿಲ್ಲ. ಹಾಗೆ ಅವಳಿಗೆ ತಗೊಂಡಿರೋ ಶೂ 2-3 ಆಗೋದಿಲ್ಲ, ಅವಳಿಗೆ ದೊಡ್ಡದಾಗುತ್ತೆ. ಹಾಗಾಗಿ ನಾನು ಬೇಡ ಅಂತ ಬಂದೆ ಅಲ್ಲಿಂದ. ಏ ಅಣ್ಣ, ಅವು ತಿನ್ಪುನ ಫುಲ್ಲು ಆಯ್ತು ಪೊಂಡು ಶಿ.
ಶಿ ಇಂದ.
ಇನ್ನು ಕೆಲಸ ಯಾರಿಗೆ? ನನಗೆ. ಇದನ್ನೆಲ್ಲ ಕ್ಲೀನ್ ಮಾಡೋದೊಂದು ಕೆಲಸ ಇದೆ. ನಾವು ಮಹಿನಾಗೆ ಈ ರೀತಿ ಯೋಗರ್ಟ್ ಕೊಡ್ತೀವಿ. ಇದು ಮಿಲ್ಕ್ ಮಿಸ್ಟ್, ಇದು ಮಿಲ್ಕ್ ಮಿಸ್ಟ್ ಚೆನ್ನಾಗಿರುತ್ತಾ? ಮಾತ್ರ ಇದರಲ್ಲಿ ಇವಾಗ ಎಲ್ಲದರಲ್ಲೂ ಶುಗರೇ ಇರುತ್ತೆ. ಆದರೆ ಬ್ಲೂಬೆರಿ, ಇದು ಬ್ಲೂಬೆರಿ ಈ ರೀತಿ ಕೊಡ್ಬೋದು ಅಂತ. ಯೋಗರ್ಟ್ ಕೊಟ್ಟರೆ ಅವರ ಹೊಟ್ಟೆಗೆ ಒಳ್ಳೆಯದು ಅಂತ. ಆದರೆ ಕೆಲವು ಬ್ರ್ಯಾಂಡನ್ನ ನೋಡಿ ಕೊಡಬೇಕು. ಸೊ ಇದನ್ನು ಕೊಡ್ತಾಯಿದ್ದೀವಿ ಇವತ್ತು. ಹಾಂ, ಅದ ಅದ
ಇನ್ವೆಸ್ಟಿಗೇಷನ್.
ನೋಡಿ.
ಟೆಕ್ನಿಕಲ್ ಒಂದು ನಾಲೆಜ್ ಲೆಕ್ಕನೇ ಎಕ್ಸ್ಪ್ಲೋರ್ ಮಾಡ್ಬೋದು.
ಅಯ್ಯಯ್ಯೋ, ನಮ್ಮ ಮಹಿನಾಗೆ ಹಲ್ಲು ಉಜ್ಜಿಸೋದಕ್ಕೆ ತುಂಬ ಕಷ್ಟ. ಫಿಂಗರ್ ಬ್ರಷಲ್ಲೆಲ್ಲ ಉಜ್ಜೋದಕ್ಕೆ ಬಿಡೋದಿಲ್ಲ, ನನಗೆ ಕೈಗೆ ಸರಿ ಕಚ್ತಾಳೆ. ಹಾಗಾಗಿ ಈ ಥರದ್ದು ತಗೊಂಡು ಬಂದಿದ್ದು. ಈ ಥರದ್ದು ನೋಡಿ. ಇದು ಕೊಡ್ಬೋದಾ ಮಕ್ಕಳಿಗೆ? ಕೊಡ್ಬೋದಲ್ಲ?
ಮಕ್ಕಳು ತಿನ್ನುವುದು ವಸ್ತು ಅಲ್ಲಲ್ಲ ಅದು. ಹಲ್ಲುಜ್ಜಿಗೆ ಹಲ್ಲು ಹಲ್ಲುಜ್ಜಲಿಕ್ಕೆ ಸಾಕು, ಮತ್ತೆಂತದು?
ಹಾಗೆ ಇದು ಚಂದ ಇತ್ತು, ನನಗೆ ನೋಡೋದಕ್ಕೆ ಖುಷಿ ಆಯಿತು. ಈ ರೀತಿ ಇತ್ತು. ಇದೆಂತ ಆಕ್ಟೋಪಸ ಈ ರೀತಿ ಇತ್ತು, ಮೂರಿತ್ತು. ಆ ಥರದ ಅವಳಿಗೆ ತಂದು ಕೊಟ್ಟದ್ದು, ಖುಷಿ ಆಗಲಿ ಹಲ್ಲುಜ್ಲಿ ಅಂತ. ಕೈ ಹಾಕೋದಕ್ಕೆ ಬಿಡೋದಿಲ್ಲ ನನಗೆ, ಕೈಗೆಲ್ಲ ಕಚ್ಚಿ ನೋವು ಮಾಡ್ತಾಳೆ.
ಇದು ಹೀಗೆ ನಿಂತರೆ ನಿಲ್ಲಿಸ್ಬೋದು ನೋಡಿ. ಹಾ, ಶೋಕಾತಂದು.
ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಬ್ರಷ್.